TEJ PRABHU NEWSಗೆ ಸ್ವಾಗತ. ಬುಧವಾರ ದಿನಾಂಕ 19 ಫೆಬ್ರವರಿ 2025ರಂದು ಸ್ಥಳೀಯ ಪುರಸಭೆ ಕಾರ್ಯಾಲಯದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಆಚರಣೆ ಮಾಡಲಾಯಿತು. ಸೀಮಾ ಶ್ರೀಕಾಂತ್ ಹತ್ನೂರಿ ಇವರ ಅಮೃತಹಸ್ತದಿಂದ ಛತ್ರಪತಿ ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಈ ಜಯಂತಿಯ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ನಗರಾಧ್ಯಕ್ಷೆ ಸೀಮಾ ಶ್ರೀಕಾಂತ್ ಹತ್ನೂರೆ, ಉಪನಗರಾಧ್ಯಕ್ಷ ವಿವೇಕ್ ರಾಮಚಂದ್ರ ಕೊಳ್ಳಿ, ಸ್ಥಾನಿಕ ನಿಯಂತ್ರಣ ಸಮಿತಿಯ ಅಧ್ಯಕ್ಷರು ಪ್ರಮೋದ್ ಹೊಸ್ಮನಿ, ಪುರಸಭೆ ಸದಸ್ಯರು ಅಮರ್ ನಲ್ಲೋಡೆ, ಸಂಜಯ್ ಶಿರ್ಕುಳಿ, ಸಚಿನ್ ಬೋಪ್ಳೆ, ಪ್ರಶಾಂತ್ ಕೋಳಿ, ಗಂಗಾರಾಮ್ ಭೂಸ್ಗೋಳ್, ಮಹೇಶ್ ಹಟ್ಟಿಹೊಳಿ, ಅವಿನಾಶ್ ನಲ್ಲೋಡೆ, ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ತಬ್ರಜ್ ಹಜರತ್ ಬಾವಿ, ಪ್ರವೀಣ್ ನೇಸ್ರಿ, ದಿಲೀಪ್ ಹೊಸ್ಮನಿ, ಅದೇ ರೀತಿ ಮಹೇಶ್ ಸುಗ್ತೆ, ಶ್ರೀಕಾಂತ್ ಪರೇಟ್, ಇಂಜಿನಿಯರ್ ಆದ ರವೀಂದ್ರ ಗಡಾದ್, ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್ ಹಾಗೂ ಸಿಬ್ಬಂದಿಯವರು ಮತ್ತು ಅನೇಕ ಛತ್ರಪತಿ ಶಿವಾಜಿ ಮಹಾರಾಜರ ಅಭಿಮಾನದ ಬಳಗದವರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.